ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯ ಬಗ್ಗೆ ಪಂಚಾಯತ್ ಮಟ್ಟದಲ್ಲಿ ಮಾಹಿತಿ ನೀಡಲು ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹಂದಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ನೀತಿ ಆಯೋಗದ ಜಿಲ್ಲಾ ವಿಕಾಸ ಭಾರತ ಸಂಕಲ್ಪ ಯಾತ್ರೆಯ ಪ್ರಭಾರಿ Soyab Ahmed Kalal, lead bank P M Pinjar, bank of ಬರೋಡಾದ senior manager Shrimati Shilpa, panchayat ಅಭಿವೃದ್ಧಿ ಅಧಿಕಾರಿ ಸತೀಶ್ ನಾಯಕ್, ಬ್ಯಾಂಕ್ ಆಫ್ ಬರೋಡಾದ ಬ್ರಹ್ಮಾವರ ಶಾಖಾ ಪ್ರಮುಖ ಭರತ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶೋಭಾ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯೋಜನೆಯ ವಿಡಿಯೋ ವೀಕ್ಷಣೆ ಹಾಗೂ ಗ್ರಾಮಸ್ಥರಿಂದ ಪ್ರತಿಜ್ಞೆ ಸ್ವೀಕರಿಸಲಾಯಿತು. ನಂತರ ಡ್ರೋನ್ ಮೂಲಕ ಬೆಳೆಗೆ ಕೀಟನಾಶಕ ಸಿಂಪಡಣೆಯ ಕುರಿತು ಪ್ರಾತ್ಯಕ್ಷಿಕೆ ಮೂಲಕ ಮಾಹಿತಿ ನೀಡಲಾಯಿತು.
ಹಂದಾಡಿ ಪಂಚಾಯ್ತಿ ಗ್ರಾಮ.
ದೂರದರ್ಶನದೊಂದಿಗೆ ಫಲಾನುಭವಿ ರೇವತಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ದೊರೆತಿದ್ದು ಕುಟುಂಬದಲ್ಲಿ ಹೊಗೆ ಇಲ್ಲದೆ ಆರೋಗ್ಯಕರ ಅಡುಗೆ ಸಿದ್ಧಪಡಿಸುವಿಕೆಗೆ ನೆರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿ ಹಂದಾಡಿ ಪಂಚಾಯ್ತಿಯಿಂದ ಗ್ಯಾಸ್ ಕೊಟ್ಟಿದ್ದಾರೆ ನಮಗೆ. ಇದು ಬರೋದಕ್ಕಿಂತ ಮೊದಲು ಕಟ್ಟಿಗೆಯಲ್ಲಿ ನಾವು ಮಾಡ್ತಿದ್ವಿ, ಒಲೆಯಲ್ಲಿ ಉರಿಸ್ತಿದ್ವಿ. ಆ ಹೊಗೆಯಿಂದ ಕಣ್ಣಲ್ಲಿ ನೀರು ಬರ್ತಿತ್ತು. ಇವತ್ತು ನಮಗೆ ಅವರು ಒಂದು ಒಳ್ಳೆ ಸಹಾಯ ಮಾಡಿದ್ದಾರೆ. ಉಜ್ವಲ ಗ್ಯಾಸು ಕೊಟ್ಟು ನಮಗೆ ಒಳ್ಳೆ ಹೆಲ್ಪ್ ಆಗಿದೆ ಅವರಿಂದ. ತುಂಬ ಅಂದರೆ ಬಡ ಜನರಿಗೂ ಹೆಲ್ಪ್ ಆಗಿದೆ. ಯಾರು ನಾವು ನಾವು ಬಡವರೇ, ನಮಗೂ ಹೆಲ್ಪ್ ಆಗಿದೆ. ಕಣ್ಣೀರನ್ನು ಬರುವ ಕಣ್ಣೀರನ್ನು ಅವರು ನಮ್ಮನ್ನು ಇದು ನಿಲ್ಲಿಸಿದ್ದಾರೆ. ತುಂಬ ಅವರಿಂದ ನಮಗೆ ಹೆಲ್ಪ್ ಆಗಿದೆ. ಪ್ರತಿಯೊಬ್ಬರಿಗೂ ಗ್ಯಾಸು ಕೊಟ್ಟಿದ್ದಾರೆ, ನಮಗೂ ಸಹ ಕೊಟ್ಟಿದ್ದಾರೆ. ಅದರಿಂದ ಇವತ್ತಿನ ತನಕವೂ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಹೊಗೆ ಇಲ್ಲ, ನೆಮ್ಮದಿಯಾಗಿ ನಾವು ಜೀವನ ಮಾಡ್ತಾ ಇದ್ದೇವೆ.
ನಮ್ಮ ಸಂಕಲ್ಪ ವಿಕಸಿತ ಭಾರತ ಎನ್ನುವ ಯೋಜನೆಯಲ್ಲಿ
Bank of Baroda senior manager Shilpa, Viksit Bharat Sankalpa ಯಾತ್ರೆಯ ಮೂಲಕ ಗ್ರಾಮೀಣ ಭಾಗದಲ್ಲಿ ಕೇಂದ್ರದ ಎಲ್ಲ ಯೋಜನೆಗಳ ಕುರಿತು ಮಾಹಿತಿ ಹಾಗೂ ನೋಂದಣಿ ಮಾಡಲಾಗುತ್ತಿದೆ. ಇದರಿಂದ ತಳವರ್ಗಕ್ಕೂ ಯೋಜನೆಗಳು ತಲುಪಲಿವೆ ಎಂದು ಅಭಿಪ್ರಾಯ ಹಂಚಿಕೊಂಡರು.
ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆ, ಹಾಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪಿ ಎಂ ಜೀವನ್ ಜ್ಯೋತಿ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಹೀಗೆ ಹತ್ತು ಹಲವಾರು ಯೋಜನೆಗಳು, ಜನೋಪಯೋಗಿಯಾದಂಥ ಯೋಜನೆಗಳು ಬ್ಯಾಂಕ್ನಲ್ಲಿದ್ದಾವೆ. ಎಲ್ಲರೂ ಇದರದ್ದು ಉಪಯೋಗ ಪಡ್ಕೋಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.